Hello everyone, ಹೇಗಿದ್ರೆ ಎಲ್ಲರೂ?
Good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊಳ್ತೀವಿ.
ಹೌದು, ಸೊ ನಾವಿವತ್ತು ಹೊರಟಿದ್ದೀವಿ ಯು ಎಸ್ ಎಗೆ. ಇವಾಗ ಎಲ್ಲರಿಗೂ ವಿಂಟರ್ ಹಾಲಿಡೇಸ್, ಎಲ್ಲರೂ ಚಳಿಯಲ್ಲಿ, Canada ಚಳಿಯಲ್ಲಿ ಮುಳುಗೋಗಿದೆ ವಿಂಟರಲ್ಲಿ. ಸೊ ಇವಾಗ ಸದ್ಯಕ್ಕೆ ನಾವು ಒಂದು ರೌಂಡ್ ಯು ಎಸ್ ಎಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. pittsburgh ಅಂತ ಇಲ್ಲೊಂದು ಟೆಂಪಲ್ ಇದೆ pittsburgh, ಅಲ್ಲಿಗೆ ಹೊರಟಿದ್ದೀವಿ. ಇವಾಗ ಜಸ್ಟ್ ಆನ್ the way, ಇನ್ನೇನು ಬಾರ್ಡರ್ ಕ್ರಾಸ್ ಮಾಡಬೇಕು. ಸೊ ನಿಮ್ಮ ಹತ್ರನೂ ಈ ಒಂದು ವ್ಲಾಗ್ ಶೇರ್ ಮಾಡೋಣ. ಆ ಒಂದು ಟೆಂಪಲ್, ವೆಂಕಟರಮಣ ಟೆಂಪಲ್, ವೆಂಕಟೇಶ್ವರ ಸ್ವಾಮಿ ಟೆಂಪಲ್.
ಇದೆ ಇಲ್ಲ ಇಲ್ಲ ಚೆಕ್ ಮಾಡಲೇ ಇಲ್ಲ.
ಇಲ್ಲಲ್ಲಮ್ಮ, ಅದು ಮುಂದೆ.
Then why are we just cross the bridge? Oh, no. Doesn't make any sense, but okay.
ನಾವು ಇವಾಗ ಹೋಗ್ತಾ ಇರೋದು ಪೀಸ್ ಬ್ರಿಡ್ಜ್ ಮೇಲೆ. Canada ಇಂದ ಯು ಎಸ್ ಎ ಕ್ರಾಸ್ ಆಗ್ಲಿಕ್ಕೆ ತುಂಬಾ ಬಾರ್ಡರ್ಸ್ ಇದೆ ಇಲ್ಲಿ ಬೇರೆ ಬೇರೆ ಸಿಟಿಯಿಂದ. ಇವಾಗ ನಾವು ಹೋಗ್ತಾ ಇರೋದು ಇಲ್ಲಿ ನಯಾಗ್ರಾ ಫಾಲ್ಸ್ ಹತ್ರ ಬಂದು ಪೀಸ್ ಬ್ರಿಡ್ಜ್. ಎಷ್ಟು ಟ್ರಾಫಿಕ್ ಇದೆ ಇವಾಗ. ನಾವು ರೀಚ್ ಆದ್ವಿ pittsburgh ಟೆಂಪಲ್ಗೆ. ನಾಳೆ ಹೋಗ್ತಾ ಇರೋದು ನಾವು. ಇವಾಗ ಸದ್ಯ ಇಲ್ಲಿ ಸುಮ್ಮನೆ ಒಂದು ರೌಂಡ್ ಡೌನ್ ಟೌನ್ ಸುತ್ತ ಸುತ್ತಣ ಅಂತ ಬಂದ್ವಿ. ಅಂಡ್ ಇವಾಗ ಇಲ್ಲೊಂದು ಇನ್ಕ್ಲೈನ್ಡ್ ಒಂದು ಟ್ರಾಮ್ ಇದೆ, ಅದ್ರಲ್ಲೊಂದು ಏನಿದೆ ನೋಡ್ ನೋಡೋಣ ಅದು ಹೇಗಿದೆ ಅಂತ ಅದನ್ನ ನೋಡಕ್ ಇವಾಗ ಹೋಗ್ತಾ ಇದೀವಿ. ಏರಿಯಾ ಆಗುತ್ತಲ್ಲ,
ಅಲ್ಲ, ಹಂಗಲ್ಲ, ಹೈಟ್ ಇದೆ ಅಂತ.
ಹೌದಾ?
ಟು ಕೆ ಇನ್ಕ್ಲೈನ್ ಅಂತ ಇದು one of the historic landmark ಅಂತೆ. ಇಲ್ಲಿ ಬೇರೆ ಏನೂ ಇಲ್ಲ ಅಷ್ಟೊಂದು ನೋಡೋಕ್ಕೆ pittsburgh ಅಲ್ಲಿ. ಸೊ ಈವ್ನಿಂಗ್ ಹೆಂಗೋ ಇವತ್ತು ಬಂದಿದ್ದೀವಲ್ಲ, ಅದಕ್ಕೆ ಒಂದು ರೌಂಡ್ ಇಲ್ಲಿಗೆ ಬಂದ್ವಿ. ಚೆನ್ನಾಗಿತ್ತು, ಹಳೇ ಕಾಲದ್ದು ಒಂದು ಇನ್ಕ್ಲೈನ್ ಎಲಿವೇಟರ್ ಥರ. It was good ಅಲ್ಲ reyansh?
Yeah.
ಹ್ಞೂ. ಸೊ ನಾವು ನಿನ್ನೆ ಒಂದು ರೌಂಡ್ ಡೌನ್ ಟೌನ್ ಎಲ್ಲ ತಿರುಗಾಡಿ ಬಂದು ಇಲ್ಲೇ ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ. ಆ್ಯಂಡ್ ಇವಾಗ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆಗಿ ಹೋಟೆಲ್ ಚೆಕ್ಔಟ್ ಮಾಡಿ ಟೆಂಪಲ್ಗೆ ಹೊರಟಿದ್ದೀವಿ, ಶ್ರೀ ವೆಂಕಟೇಶ್ವರ ಟೆಂಪಲ್ಗೆ. ನಾನು ಹೇಳ್ದಂಗೆ pittsburgh ಅಲ್ಲಿ ಇದೊಂದು ತುಂಬ ಫೇಮಸ್ hindu temple. ತುಂಬ ಜನ ಬರ್ತಾರೆ. ನಮ್ಮ Canada ನಮ್ಮ ಫ್ರೆಂಡ್ಸ್ ಎಲ್ಲ ಅವಾಗ ಅವಾಗ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ಇವತ್ತು ನಾವು ಬಂದಿದ್ದೀವಿ. ಆ್ಯಂಡ್ new year ಕೂಡ, ಇಯರ್ ಎಂಡ್, ಸೊ ಸ್ಟಾರ್ಟ್ ಮಾಡೋಣ ಒಂದು ಪಾಸಿಟಿವ್ ಎನರ್ಜಿ ಜೊತೆ ಅಂತ ಟೆಂಪಲ್ ವಿಸಿಟ್ ಮಾಡ್ತಾ ಇದೀವಿ ಇವತ್ತು. ನಿಮ್ಮ ಜೊತೆನೂ ಶೇರ್ ಮಾಡ್ತೀವಿ ಟೆಂಪಲ್ ಹೇಗಿದೆ ಅಂತ. ಹೋಗೋಣ reyansh?
Yeah.
ಈ ಟೆಂಪಲ್ ಅಮೇರಿಕಾದ ಪೆನ್ಸಿಲ್ವೇನಿಯಾ ಸ್ಟೇಟಲ್ಲಿರುವಂಥ pittsburgh ಅನ್ನೋ ಸಿಟಿಯಲ್ಲಿದೆ. ನಮ್ಮ toronto ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟರ್ ದೂರದಲ್ಲಿದೆ. ಒಂದು ಫೈವ್ ಅವರ್ ಡ್ರೈವ್ ಆಗುತ್ತೆ. ಬೆಳಗ್ಗೆ ಬೇಗ ಹೊರಟ್ರೆ ಒಂದೇ ದಿನದಲ್ಲೂ ಕೂಡ ಹೋಗಿ ಬರ್ಬೋದು toronto. ಆ್ಯಂಡ್ ಈ ಟೆಂಪಲ್ ಕೂಡ ತಿರು ತಿರುಪತಿ ಥರಾನೇ ಒಂದು ಬೆಟ್ಟದ ಮೇಲೆ ಇರೋದ್ರಿಂದ ಒಂದು ಸೇಮ್ ಡಿವೈನ್ ಫೀಲಿಂಗ್ ಕೊಡುತ್ತೆ. ತಿರುಪತಿ ಹೋಗಿರೋ ಒಂದು ಫೀಲಿಂಗನ್ನೇ ಕೊಡುತ್ತೆ ನಮಗೆ. ಆ್ಯಂಡ್ ನಾವು ಹೋಗಿದ್ದು ಸಂಡೇ ಆಗಿದ್ದರಿಂದ ಸ್ವಲ್ಪ ಕ್ರೌಡ್ ಇತ್ತು. ಆ್ಯಂಡ್ ಈ ವರ್ಷ ಈ ಒಂದು ಟೆಂಪಲ್ ಐವತ್ತನೇ ವರ್ಷದ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಸ್ವರ್ಣ ಮಹೋತ್ಸವಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಇಲ್ಲಿ ಮೇನ್ ಟೆಂಪಲ್ ಒಳಗಡೆ ವಿಡಿಯೋ ಆರ್ ಫೋಟೋಸ್ ಎಲ್ಲ ತೆಗೆಯೋ ಹಾಗಿರಲಿಲ್ಲ. ಸೊ ಹಾಗಾಗಿ ನಾವು ಒಳಗಡೆ ವೆಂಕಟೇಶ್ವರ ಸ್ವಾಮಿದಾಗಿರ್ಬೋದು ಅಥವಾ ಪದ್ಮಾವತಿ ದೇವಿದಾಗಿರ್ಬೋದು, ಇದೆಲ್ಲ ನಾವು ಯಾವುದು ವಿಡಿಯೋ ಮಾಡಿ ಮಾಡೋಕ್ಕೆ ಹೋಗಿಲ್ಲ. ಬಟ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಪಡ್ಕೊಂಡ್ವಿ. ಬಟ್ ಆ ಒಂದು ವೇಟ್ ಮಾಡಿ ನೋಡಿದ್ದು ಸಾರ್ಥಕ ಅಂತ ಅನ್ನಿಸ್ತು. Because ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ವೆಂಕಟೇಶ್ವರ ಸ್ವಾಮಿಗೆ. ಒಂದು ತಿರುಪತಿಯಲ್ಲಿ ನೋಡಿದಾಗ ನಮಗೊಂದು ಏನು ಫೀಲ್ ಬರುತ್ತೆ, ಆಲ್ಮೋಸ್ಟ್ ಅದೇ ಥರ ಒಂದು ಡಿವೈನ್ ಫೀಲಿಂಗ್ ಕೊಡುತ್ತೆ. ಸೊ ತುಂಬಾ ಖುಷಿ ಆಯಿತು. ಈ ಟೆಂಪಲ್ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ.
ದರ್ಶನ ಎಲ್ಲ ಆದಮೇಲೆ ಇಲ್ಲಿ ಕಿಚನಲ್ಲಿ ಪ್ರಸಾದಂ ಕೌಂಟರಲ್ಲಿ ನಾವು ಫುಡ್ ಆರ್ಡರ್ ಮಾಡ್ಕೋಬೋದು. ಫೋರ್ ಡಾಲರ್ಗೆ ಒಂದು ಫುಡ್ ಬಾಕ್ಸ್ ಸಿಗುತ್ತೆ. ಸೊ ಅದರಲ್ಲಿ ನಿಮಗೆ ಸಾಂಬಾರ್ ರೈಸ್ ತೊಗೋಬೋದು, ಪೊಂಗಲ್ ತೊಗೋಬೋದು, ಉಪ್ಮಾ, ಈ ಥರ ಬೇರೆ ಬೇರೆ ಡೈಲಿ ಒಂದೊಂದು ಐಟಮ್ಸ್ ಈ ಥರ ಇರುತ್ತೆ. ಆಮ್, ಜೊತೆಗೆ ಲಾಡು ಕೂಡ ಸಿಗುತ್ತೆ. ಆ, ತಿರುಪತಿ ಲಾಡು ಥರನೇ ತುಂಬಾ ರುಚಿಯಾಗಿತ್ತು.
ಇನ್ಕ್ಲೂಡ್ ಮಾಡು.
ಬಿಸಿಬೇಳೆ ಬಾತ್ ಇದು.
ಬಿಸಿಬೇಳೆ ಭಾತ್ ಅಂತ ಯಾರು ಹೇಳಿದ್ರು?
ಇದು ಬಿಸಿಬೇಳೆ ಬಾತ್ ಇನ್ನೆಂತ?
ಸೊ ನಾವು ಟೆಂಪಲ್ ದರ್ಶನ ಮಾಡಿಕೊಂಡು ಊಟ ಮಾಡಿ ರಿಟರ್ನ್ ಇವಾಗ ಕಿಚನರ್ ಕಡೆ, ಅಂದ್ರೆ Canada ಕಡೆ, ನಮ್ಮ ಮನೆ ಕಡೆ ಹೊರಟಿದೀವಿ. ಆ, ಇನ್ನೇನು ಒಂದು ಫೈವ್ ಅವರ್ಸ್ ಬೇಕು ರಿಟರ್ನ್ ಹೋಗಕ್ಕೆ.
Yeah.
ಹಾ, ರಿಟರ್ನ್ ಹೋಗಕ್ಕೆ ಅಷ್ಟೊತ್ತು ಬೇಕು. ಆಫ್ಕೋರ್ಸ್ ಒಳಗಡೆ ಎಲ್ಲ ಮ್, ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡ್ತಾ ಇರಲಿಲ್ಲ ಮೇ ಮೇಯ್ನ್ ಟೆಂಪಲ್ ಒಳಗಡೆ. ಸೊ ಹಾಗಾಗಿ ನಾವು ಮಾಡಕ್ಕೆ ಹೋಗ್ಲಿಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ಒಂದ್ ಒಂದ್ಸರಿ ಆ, ತಿರುಪತಿ ನೋಡ್ದಂಗೆ ಆಯ್ತು. ಬಟ್ ಒಂದ್ ಸ್ವಲ್ಪ ಅದೇ ಫೀಲ್ ಇದೆ ಇಲ್ಲೂನು. ಸೊ ಹಾಗಾಗಿ ಒಂದ್ ಸ್ವಲ್ಪ ಖುಷಿ ಆಯ್ತು. ಸೊ ಎನಿವೇಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ಇಷ್ಟ ಆಗಿರ್ಲಿ.
ಆ, ಮರ್ತೋಗಿದೆ ಅವನಿಗೆ ಹೇಳುದು.
ಬಾಯ್ ಬಾಯ್.
ಅಲ್ಲಿ ತನಕ ಎಲ್ಲರೂ ಖುಷಿ ಆಗಿರಿ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್. ಬಾಯ್.